ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ಮಳೆ ಇಲ್ಲ, ಬರೀ ಗಾಳಿ ಇದೆ. ನಿನ್ನೆ ಕೂಡ ಸರಿಯಾಗಿ ಮಳೆ ಆಗಿಲ್ಲ, ಒಂದು 5 ನಿಮಿಷ ಆಯ್ತು ಅಷ್ಟೇ, ಆಮೇಲೆ ಮತ್ತೆ ವಾಪಸ್ ಮಳೆ ಇಲ್ಲ. ಇದು ನೋಡಿ ಫುಟ್ಬಾಲ್ ಲಿಲ್ಲಿ ಗಿಡ. ಇದು ಎಲೆಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ನೋಡಿ, ನೋಡೋದಕ್ಕೆ ಶೋ ಪ್ಲ್ಯಾಂಟ್ ಥರ ಕಾಣುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಎಲೆಗಳೆಲ್ಲ ಬಂತು ಅಂದರೆ. ಇವತ್ತು ನಾನು ಗ್ಲ್ಯಾಡಿಯಸ್ ಬಲ್ಬ್ಸ್ನ ಹಾಕ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನೋಡಿ. ಇಲ್ಲಿ ನೋಡಿ, ಈ ಥರ ಹೂ ಬರುತ್ತೆ. ಇದು ಮಿಕ್ಸ್ ಫ್ಲವರ್ ಅಂತ ಇದೆ. ಇದರಲ್ಲಿ ನೋಡಿ ಈಗ ಸೀಸನ್ ಇದೆ, ಈಗ ಹಚ್ಬೇಕು ಇದನ್ನು. ಇದರಲ್ಲಿ ಆಲ್ರೆಡಿ ಮೊಳಕೆ ಹೊಡೆದಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಇಲ್ಲೂ ಕೂಡ ಇದೆ. ಇದನ್ನು ನಾನು ಲಾಲ್ಬಾಗಿಂದ ತೊಗೊಂಡು ಬಂದಿದ್ದು. ನಿಮಗೆ ವಿಡಿಯೋ ಕೂಡ ಹಾಕಿದ್ದೀನಿ ನಾನು ಲಾಲ್ಬಾಗಲ್ಲಿ ಏನೇನು ತಂದೆ ಅಂತ ಆವಾಗ ತೊಗೊಂಡು ಬಂದಿದ್ದಿದ್ದು, ಹಾಗೆ ಇಟ್ಟಿದ್ದೆ. ಈಗ ಸೀಸನ್ ಇದೆ, ಈಗ ಹಚ್ಚಬೇಕು, ಈಗ ಹಾಕ್ತಾ ಇದ್ದೀನಿ. ಹಾಗೆ ಈ ಲಿಲಿಯಮ್ ಮಿಕ್ಸ್ ಕೂಡ ತೊಗೊಂಡು ಬಂದಿದ್ದೆ ನಾನು. ಬಟ್ ಇದು ಏನಾಗಿದೆ ಅಂದರೆ ಒಂದು ಸ್ವಲ್ಪ ಡ್ರೈ ಆಗಿದೆ ಇದು, ಯಾಕೆ ಅಂತ ಗೊತ್ತಿಲ್ಲ. ನೋಡ್ತೀನಿ, ಇದನ್ನು ಕೂಡ ನಾನು ಹಚ್ತೀನಿ, ನೋಡೋಣ ಬರುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ಇವತ್ತು ಇದನ್ನಂತೂ ಹಚ್ತೀನಿ ಇವತ್ತು, ಯಾಕಂದರೆ ಇದು ಮೊಳಕೆ ಹೊಡೆದಿದೆ. ಹಿಂಗಾಗಿ ಈಗ ಹಚ್ಚಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು ಎಲ್ಲನೂ. ಹಾಗಾಗಿ ಈ ಪಾಟಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಇತ್ತು, ಅದನ್ನು ನಾನೇನು ಮಾಡಿದ್ದೀನಿ, ಈ ಒಂದು ಗಡಿಗೆನಲ್ಲಿ ಹಾಕಿದ್ದೀನಿ. ಇದರಲ್ಲಿ ಎಲೆಯಿಂದ ಮಾಡಿರುವಂಥ ಗೊಬ್ಬರ ಅರ್ಧ ಆಗಿತ್ತು ಅಂತ ತೋರಿಸಿದ್ನಲ್ಲ, ಅದು ಇದೆ. ಆಮೇಲೆ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಈ ಗಿಡನ ಹಚ್ಚಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಮೇಲೆಯಿಂದ ರೋಗ ಬಂದಿದೆ, ಇದಕ್ಕೆ ಸ್ಪ್ರೇ ಮಾಡಬೇಕು. ನಾನು ಇದನ್ನು ಆಮೇಲೆ ಸ್ಪ್ರೇ ಮಾಡ್ತೀನಿ. ಈಗ ಇದನ್ನು ಇದರಲ್ಲಿ ಹಚ್ಚಿ ನೀರು ಹಾಕಿದ್ದಾಗಿದೆ. ಈಗ ನೋಡಿ, ಡ್ರೈನೇಜ್ ಹೋಲಿಂದ ಈ ರೀತಿ ನೀರು ಹೋಗ್ಬೇಕು ಸರಾಗವಾಗಿ. ಈಗ ಈ ಪಾಟನ್ನು ಖಾಲಿ ಮಾಡ್ಕೊತೀನಿ. ಸ್ವಲ್ಪ ಮಣ್ಣು ಹಸಿ ಇದೆ, ಮಳೆ ಮೊನ್ನೆ ಬಂದಿರೋದ್ರಿಂದ ಒಂಚೂರು ಇದು ನೋಡಿ. ಇದಕ್ಕೆ ಮೊದಲೇ ನಾನು ಹೋಲನ್ನು ಮಾಡ್ಕೊಂಡಿದ್ದೀನಿ. ಈಗ ಈ ಮಣ್ಣಿಗೆ ಒಂಚೂರು ಮಿಕ್ಸ್ ಮಾಡ್ಕೊತೀನಿ. ಏನೇನು ಮಿಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಮಣ್ಣಿಗೆ ನಾನು ಒಂದು ಹಿಡಿಯಷ್ಟು ಕುರಿ ಗೊಬ್ಬರನ ಸೇರಿಸ್ತಾ ಇದ್ದೀನಿ. ಈ ಕುರಿ ಗೊಬ್ಬರ ನಾನು ತಂದಿರೋದನ್ನು ವಿಡಿಯೋ ಹಾಕಿದ್ದೆ ನಿಮಗೆ.
ಈ ರೀತಿ ಯಾವಾಗಾದರೂ ಒಂದೊಂದು ಸ್ವಲ್ಪ ನಾನು ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಈ ಕುರಿ ಗೊಬ್ಬರ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಗಿಡಗಳಿಗೆ. ಸಗಣಿ ಗೊಬ್ಬರ ಈ ಥರದ ಗೊಬ್ಬರಗಳನ್ನು ನೀವು ಆದಷ್ಟು ಹಾಕಿ ಆರ್ಗ್ಯಾನಿಕ್ಕಾಗಿ ಗಿಡಗಳನ್ನು ಬೆಳೀರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೂದಿನ ಇದಕ್ಕೆ ಸೇರಿಸ್ಕೊಳ್ಳಿ. ಮಳೆಗಾಲ ಆಗಿರೋದ್ರಿಂದ ಹುಳುಗಳು ಜಾಸ್ತಿ, ಹಂಗಾಗಿ ನೀವು ಈ ಥರ ಬೂದಿ ಆಮೇಲೆ ಬೇವಿನ ಹಿಂಡಿ ಸೇರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನನ್ನ ಹತ್ರ ಬೂದಿ ಇದ್ದಾಗ ನಾನು ಬೂದಿನೇ ಬಳಸ್ಕೋತೀನಿ ಹೆಚ್ಚಾಗಿ. ಅದಿಲ್ಲ ಅಂದರೆ ಮಾತ್ರ ನಾನು ಬೇವಿನ ಹಿಂಡಿ ಯೂಸ್ ಮಾಡ್ತೀನಿ. ಬೇವಿನ ಹಿಂಡಿ ನಮ್ಮೂರಲ್ಲಿ ಸಿಗಲ್ಲ ಹೆಚ್ಚಾಗಿ, ನಾನು ಹೊರಗಡೆ ಹೋದಾಗ ತೊಗೊಂಡು ಬರೋದು. ನೋಡಿ, ಇದನ್ನು ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಇದಕ್ಕೆ ನಾನು ಮರಳನ್ನು ಮಿಕ್ಸ್ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಮಣ್ಣು ತುಂಬ ಚೆನ್ನಾಗಿದೆ. ನಿಮಗೆ ಜಿಡ್ಡು ಮಣ್ಣಿದ್ದರೆ ನೀವು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ, ಕೊಕೊಪೀಟ್ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಇದು ಮಣ್ಣು ಚೆನ್ನಾಗಿದೆ, ಹಾಗಾಗಿ ನಾನು ಈಗ ಸದ್ಯಕ್ಕೆ ಏನು ಮಿಕ್ಸ್ ಮಾಡ್ತಾ ಇಲ್ಲ. ನೋಡಿ, ಈಗ ಈ ಪಾಟ್ಗೆ ನಾನು ಈ ಮಣ್ಣೆಲ್ಲನೂ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಈಗ ನೋಡಿ, ಇದಕ್ಕೆ ಮಣ್ಣು ಹಾಕಿಬಿಟ್ಟು ಇದನ್ನು ಒಂದ್ಸರಿ ಚೆನ್ನಾಗಿ ಟ್ಯಾಪ್ ಮಾಡ್ಕೋಬೇಕು. ಎಲ್ಲೂ ಏರ್ ಇರಬಾರ್ದು, ಆ ರೀತಿಯಾಗಿ ನಾವು ಪಾಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಗ್ಲ್ಯಾಡಿಯಸ್ ಬಲ್ಬ್ಸು ನಾನು ಆವಾಗ 60 ರೂಪಾಯಿಗೆ ತೊಗೊಂಡು ಬಂದಿದ್ದೆ. ನೋಡಿ ಎಷ್ಟಿದ್ದಾವೆ ಅಂತ. ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೋದ್ರೆ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ರೇಟಿಗೆ ಸಿಗುತ್ತೆ ನಮಗೆ. ಇದನ್ನು ಈ ರೀತಿಯಾಗಿ, ಇದು ಏನು ಕಾಣ್ತಾ ಇದೆಯಲ್ಲ, ಈ ಥರ ಗಡ್ಡೆ ಇರೋದನ್ನು ಕೆಳಗಡೆ ಇಡಬೇಕು. ಈ ಮೊಳಕೆ ಹೊಡೆದಿರೋದು ಮೇಲೆ. ಇದು ಕೂಡ ಅಷ್ಟೇ ನೋಡಿ, ಇಲ್ಲಿ ಮೊಳಕೆ ಬಂದಿದೆ. ಇದೊಂದು ಸಣ್ಣ ಗಡ್ಡೆ ಇದು, ಇಲ್ಲಿ ಒಂದು ಚಿಕ್ಕ ಮೊಳಕೆ ಬಂದಿದೆ ನೋಡಿ, ಇಲ್ಲಿದೆಯಲ್ಲ, ಇದನ್ನು ಕೂಡ ಇದೇ ರೀತಿಯಾಗಿ ಇಡಬೇಕು. ನೋಡಿ, ಇದು ಕೆಳಗಡೆ, ಇಲ್ಲಿ ಇರೋದು ಇದು ಮೇಲೆ. ನೋಡಿ, ಈ ರೀತಿಯಾಗಿ.
ನೋಡಿ, ಇದರಲ್ಲಿ ಸಾಕಷ್ಟು ಬಲ್ಬ್ಸ್ ಇದ್ದಾವೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಒಂದೊಂದೇ ಇಟ್ಟಿದ್ದೀನಿ ನಾನು. ಕೆಲವೊಂದರಲ್ಲಿ ಮೊಳಕೆ ಬಂದಿದೆ, ಇನ್ನೂ ಕೆಲವೊಂದರಲ್ಲಿ ಸ್ವಲ್ಪ ಬರಬೇಕು. ಇಲ್ಲಿ ಎಲ್ಲ ಬಂದಿದೆ ನೋಡಿ, ದೊಡ್ಡ ಬಲ್ಬ್ಸಲ್ಲಿ ಬಂದಿದೆ. ಚಿಕ್ಕ ಬಲ್ಬ್ಸಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬರೋದಕ್ಕೆ. ನೋಡಿ, ಈ ರೀತಿ ಸ್ವಲ್ಪ ಮೇಲೆ ಇರಬೇಕಿದು, ಪೂರ್ತಿಯಾಗಿಯೂ ಹೋಗಬಾರ್ದು ಕೆಳಗಡೆ. ಯಾಕಂದರೆ ಈಗ ಮೇಲೆ ನಾನು ಸ್ವಲ್ಪ ಮಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಕೆಳಗಡೆ ಹೋಗಬಾರ್ದು ಬಲ್ಬ್ಸು, ಆ ರೀತಿಯಾಗಿ ನೋಡ್ಕೋಬೇಕು. ಮೊಳಕೆ ಹೊಡೆದಿರೋದು ಮೇಲೆ ಇರಬೇಕು. ನೋಡಿ, ಈ ಥರ ದೊಡ್ಡ ದೊಡ್ಡ ಕಲ್ಲು ಥರ ಏನಾದ್ರು ಇದ್ದರೆ ನೀವು ತಕ್ಕೊಂಬಿಡಿ ಆದಷ್ಟು. ನೋಡಿ, ಈಗ ಚೆನ್ನಾಗಿ ಒಂದು ಸರಿ ನೀರು ಹಾಕ್ಕೊಂಬಿಡಿ. ಡ್ರೈನೇಜ್ ಹೋಲಿಂದ ಚೆನ್ನಾಗಿ ನೀರು ಹೋಗಬೇಕು, ಅಷ್ಟು ಹೋದರೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಗಿಡಗಳನ್ನ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇದು ಒಂದೇ ಗ್ಲಾಡಿಯಸ್ ಬಲ್ಬ್ ಮಾತ್ರ ಹಚ್ಚೋಣ ಅಂತ ಬಂದಿದ್ದು, ಬಟ್ ಇವತ್ತು ಒಂದಿಷ್ಟು ಕೆಲಸಗಳಾಯಿತು. ಅದು ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲ್ಲ, ಆಗಿಲ್ಲ ಫ್ರೆಂಡ್ಸ್ ಅದು. ಯಾಕಂದರೆ ಒಂದೊಂದೇ ಮಾಡ್ತಾ ಮಾಡ್ತಾ ಎಲ್ಲನೂ ಆಗ್ಬಿಡ್ತವೆ. ವಿಡಿಯೋ ಮಾಡಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಇದು ಬದನೆಕಾಯಿ ಗಿಡ. ಒಂದು ಪಾಟಲ್ಲಿ ನಾನು ಬೀಜ ಬಿತ್ತಿತ್ತು ಅಂತ ಅನಿಸುತ್ತೆ, ಅದರಲ್ಲಿತ್ತು. ಹಾಗೆ ಇದರಲ್ಲಿ ಲಿಲಿಯಮ್ ಬಲ್ಬ್ಸ್ ಹಾಕಿದ್ದೀನಿ, ನೋಡೋಣ ಅಂತ ಹೇಳಿ. ಅದು ಸ್ವಲ್ಪ ಒಣಗೋಗಿದೆ, ಆದರೂ ನೋಡ್ತೀನಿ ಇದರಲ್ಲಿ ಬೇರು ಬಿಡುತ್ತಾ ಅಂತ. ಹಾಗೆ ಇದು ಹಸಿಮೆಣಸಿನ್ಕಾಯಿದ್ದು ಬೀಜ ಹಾಕಿದ್ದು, ಅದು ಒಂದು ಪಾಟಲ್ಲಿತ್ತು. ಅದನ್ನೂ ಕೂಡ ನಾನು ಇವತ್ತು ತೆಗೆದು ರೀಪಾಟ್ ಮಾಡಿದೆ. ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕಿದ್ದೀನಿ ಇದನ್ನು, ಯಾಕಂದರೆ ಇನ್ನೂ ಗಿಡ ಚಿಕ್ಕದಾಗಿದೆ. ಅದು ತುಂಬ ದೊಡ್ಡ ಪಾಟ್ಗಳಲ್ಲಿತ್ತು, ಅದನ್ನು ತೆಗೆದುಬಿಟ್ಟು ಚಿಕ್ಕ ಪಾಟ್ಗಳಲ್ಲೇ ಇಲ್ಲಿ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಚೂರು ಸ್ವಲ್ಪ ದೊಡ್ಡದಾದ ಮೇಲೆ ಇದಕ್ಕೆ ದೊಡ್ಡ ಪಾಟ್ಗಳನ್ನು ಕೊಡ್ತೀನಿ ನಾನು. ಈಗ ಸದ್ಯಕ್ಕೆ ಇದಕ್ಕೆಲ್ಲನೂ ಸಫಿಷಿಯೆಂಟ್ ಆಗೋ ಥರ ನೀರನ್ನು ಕೊಡ್ತಾಯಿದ್ದೀನಿ. ನೋಡಿ, ಇದು ಒಂದು ನಾನು ಗ್ಲಾಡಿಯಸ್ ಬಲ್ಬನ್ನು ಹಾಕಕ್ಕೆ ಹೋಗಿ ಇವತ್ತು ತುಂಬಾ ಕೆಲಸ ಆಗಿದ್ದಾವೆ ನಾನು.
ಹಾಗೆ ಇನ್ನೊಂದು ಹಸಿಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ. ಇಲ್ಲಿದೆ ನೋಡಿ, ಇದು ಒಂದು ಹಸಿಮೆಣಸಿನ್ಕಾಯಿ ಗಿಡ. ಇದು ನನ್ನ ಬಾಲ್ಕನಿನಲ್ಲಿತ್ತು, ನಿಮಗೆ ತೋರಿಸಿದ್ದೆ ನಾನು. ಅದು ಮೋಸ್ಟ್ಲಿ ನಾನು ಫರ್ಟಿಲೈಸರ್ ಹಾಕಬೇಕಾದ್ರೆ, ತರಕಾರಿ ಇದು ಲಿಕ್ವಿಡ್ ಫರ್ಟಿಲೈಸರ್ ಹಾಕಬೇಕಾದ್ರೆ ಈ ಬೀಜ ಬಿದ್ದಿತ್ತು ಅಂತ ಅನಿಸುತ್ತೆ. ಗಿಡ ಬೆಳ್ಕೊಂಡಿತ್ತು, ನಾನು ಹಾಗೆ ಬಿಟ್ಟಿದ್ದೆ. ಈಗ ತುಂಬ ಚೆನ್ನಾಗಿ ಬೆಳೆದಿದೆ ಇದು, ಹಾಗಾಗಿ ನಾನು ಕೂಡ ಅದನ್ನ ಬಿಟ್ಟಿದ್ದೆ. ಈಗ ತೊಗೊಂಡು ಬಂದು ಮೇಲೆ ಶಿಫ್ಟ್ ಮಾಡಿದ್ದೀನಿ. ಈಗ ವಾತಾವರಣ ಕೂಡ ಅಷ್ಟೇ ತಣ್ಣಗಿದೆ ಒಂಚೂರು, ಗಿಡ ಸರ್ವೈವ್ ಆಗುತ್ತೆ ಇದು. ನಾನು ಈ ಒಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ. ಇದರಲ್ಲಿ ಕೆಳಗಡೆ ಕಿಚನ್ ವೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಕುರಿ ಗೊಬ್ಬರ ಸೇರಿಸಿ, ಆಮೇಲೆ ಬೂದಿ ಸೇರಿಸ್ಕೊಂಡು ಇದನ್ನು ರಿಪಾಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಒಂದು ಸಾರಿ ನೀರು ಹಾಕ್ಕೊಂಬಿಟ್ರೆ ಸಾಕಾಗುತ್ತೆ. ಇದರಲ್ಲಿ ಮೊಗ್ಗು ಕೂಡ ಬರ್ತಾ ಇದೆ, ಒಂದೊಂದೇ ಹೂವು ಬರ್ತಾ ಇದ್ದಾವೆ. ನೋಡೋಣ. ಇವತ್ತು ನೋಡಿ ತುಂಬ ಗಿಡಗಳು ರಿಪಾಟ್ ಆಯಿತು. ಒಂದು 3 ಮೆಣಸಿನ್ಕಾಯಿ ಗಿಡ, ಆಮೇಲೆ ಒಂದು ಬದನೆಕಾಯಿ ಗಿಡ, ಆಮೇಲೆ ಗ್ಲ್ಯಾಡಿಯಸ್ ಬಲ್ಬು, ಇದೆಲ್ಲ ರೆಡಿಯಾಗಿದೆ. ಗಾರ್ಡನಲ್ಲಿ ಹೇಗೆ ಅಂದರೆ ಒಂದು ಕೆಲಸ ಮಾಡೋಕ್ಕೆ ಬಂದರೆ ಒಂದು 4-5 ಕೆಲಸಗಳು ಆಗುತ್ತೆ. ಬಟ್ ಎಲ್ಲನೂ ವಿಡಿಯೋ ಮಾಡಲ್ಲ ನಾವು, ಡೈಲಿ ಕೆಲವೊಂದನ್ನು ಮಾತ್ರ ಮಾಡ್ತೀವಿ. ನೋಡಿ, ಚೆನ್ನಾಗಿ ನೀರು ಕೊಡಬೇಕು ರೀಪಾಟ್ ಮಾಡಿ ಆದಮೇಲೆ. ಆಮೇಲೆ ಸ್ವಲ್ಪ ಶೇಡ್ಗಿಡಬೇಕು. ಈಗ ವಾತಾವರಣ ತಣ್ಣಗಿರೋದ್ರಿಂದ ನಡೆಯುತ್ತೆ ಮೇಲೆ. ಇದೇನಾದರೂ ಹಾಗೆ ಬಗ್ತಾ ಇದೆ ಅಂತ ಅನಿಸಿದ್ರೆ ಒಂದು ಕೋಲ್ ಥರ ಏನಾದರೂ ಸಪೋರ್ಟ್ ಕೊಡಬೇಕು ನಾವು. ಇದರಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಎಲೆ ಬಂದ ತಕ್ಷಣ ನಾನು ನಿಮಗೆ ತೋರಿಸ್ತೀನಿ. ಈ ಲಿಲಿಯಮ್ ಬಲ್ಬಲ್ಲೂ ಬಂತು ಅಂದರೆ ತೋರಿಸ್ತೀನಿ, ನೋಡೋಣ. ಬಲ್ಬ್ಸ್ ಆದಷ್ಟು ಸಾಯೋದಿಲ್ಲ, ನೋಡಬೇಕು, ಸ್ವಲ್ಪ ಪೇಷನ್ಸಿಂದ ಕಾಯಬೇಕು. ಅದರಲ್ಲಿ ಇರೋದನ್ನ ಎಲ್ಲನೂ ಇದರಲ್ಲೇ ಒಂದು ಸ್ವಲ್ಪ ಜೋಡಿಸ್ಬಿಟ್ಟು ಹಾಕಿದ್ದೀನಿ, ನೋಡೋಣ ಅದರಲ್ಲಿ ಹೇಗೆ ಬರುತ್ತೆ ಅಂತ. ಎರಡರದ್ದು ಅಪ್ಡೇಟ್ ನಿಮಗೆ ತೋರಿಸ್ತೀನಿ ನಾನು ನೆಕ್ಸ್ಟು. ಇಲ್ಲಿ ನೋಡಿ, ಒಂದು ವಾಟರ್ ಲಿಲ್ಲಿ ಕೂಡ ಅರಳಿದೆ ಇವತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.